ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವಿವತ್ತು ದೀಪಾವಳಿಯನ್ನ ಆಚರಿಸ್ತಿದ್ದೀವಿ ಖುಷಿ ಸೇಲ್ ಮನೇಲಿ. ಸೊ ಹೇಗೆ ಆಚರಿಸಿದ್ವಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಡೆಕೋರೇಷನ್ ಎಲ್ಲ ಮಾಡಿ, ಪೂಜೆ ಮಾಡಿ ಗೆಸ್ಟ್ನ ಇನ್ವೈಟ್ ಮಾಡಿದ್ವಿ. ಹಾಗೆ ಎಲ್ಲರೂ ಸೇರಿ ಅಡುಗೆ ಮಾಡಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ.
ಇನ್ನ ಕಾಯ್ಬೇಕು ಈಗ ನಾನು
ಈ ಸಾರಿ ಕ್ರ್ಯಾಕರ್ಸ್ನ ಹಚ್ಚೋ ಆಗಿರಲಿಲ್ಲ, ಬ್ಯಾನ್ ಆಗಿತ್ತು, ಹಾಗಾಗಿ ಕ್ರ್ಯಾಕರ್ಸ್ನ ನಾವು ಹಚ್ಚಲಿಲ್ಲ.
ಇಲ್ಲಿ
ಅದು
ಇದು ಆಫ್ ಮಾಡ ಸಾಕಾಗಲ್ಲ.
She's floating candles ಇದಾವೆ.
ಅವೆರಡು ಹತ್ತಲಿಲ್ಲ.
ಅಂತ ಹೇಳುತ್ತೆ. ಪೋರ್ಟ್ರೇಟ್ ಮೋಡಲ್ಲಿ ತೆಗಿತೀನಿ. ಕೊಡಿ, ನಾನು ತೆಗಿತೀನಿ.
ತೆಗಿಯಲ್ಲ ಈ ಕಡೆ ಮೊಬೈಲ್.
ಕ್ಯಾಮ್ರಾ ತೆಗಿತೀನಿ.
ಗ್ಲೂ ಹಾಕ್ತಾರೆ, ಈ ಕಡೆ ಹಾಕಿರ್ತದೆ ಗೊತ್ತಿರ್ಲಿಲ್ಲ. ಗ್ಲೂ ಹಾಕೋದಕ್ಕೆ ಆಯ್ತಾ, ಲೈಟಿಂಗ್ ಬಿಟ್ಬಿಟ್ಟು ಲೈಟಿಂಗ್
ಯಾಕೆ ಬರಲ್ಲ ಅಂತ
ಪಟ್ ಅಂತ ಮುರಿದೋಗ್ಬಿಡುತ್ತೆ.
ಅರ್ಧ ಸ್ಕ್ರೀನ್ ಸ್ಕ್ರೀನ್
ಅದು ಫುಲ್ ರೆಡಿ ಮಾಡ್ಕೊಡ್ತಾನೆ ನೀಟಾಗಿ ಸಿಸ್ಟಮ್ ಮಾಡ್ಕೊಂಡು.
ನಿಂಗೆ ನಾನು ಮ್ಯಾಚ್ ಆಗ್ತಿತ್ತನಲ್ಲ ವೈಟ್ ಬೇಡ.
ಚಾಕ್ಲೇಟ್ ಇತ್ತಲ್ಲ.
ಚಾಕ್ಲೇಟ್ ತಗೋಬೋದು.
ಕ್ಯಾಲರೀಸ್.
ಫುಲ್ ಖಾಲಿ ಮಾಡಿದ್ದಾರೆ ಇನ್ ಚಾಕ್ಲೇಟ್.
ಎಸ್.
ಓಕೆ.
ಎಲ್ಲರೂ ಸೇರಿ ಊಟ ಮಾಡಿ ತದನಂತರ ಒಂದು ಗ್ರೂಪ್ ಫೋಟೋ ತಗೊಂಡು ದೀಪಾವಳಿನ ಆಚರಿಸಿದ್ವಿ. ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you for watching.